ಅಮ್ಮಣಿ, ನೇತ್ರಮ್ಮ, ಏನ್ ಮಾಡ್ತಾ ಇದೀಯಮ್ಮ? ಯಾರ ಅಮ್ಮಣಿ ಅಂತ ಕರ್ದಂಗಾತು. ನಮ್ಮಮ್ಮ ಏನನ ಬಂತ? ಬಂದಿರ್ಬೋದು ಬಂದಿರ್ಬೋದು. ನಮ್ಮಮ್ಮ ಏನ ಹಿಂಗ್ ಕರಿಯೋದ ನನ್ನ ಅಮ್ಮಣಿ ಅಂತಾನ. ಅಮ್ಮ, ನೀನಾ? ಯಾವಾಗ ಬಂದಮ್ಮ? ಬಾ ಒಳಕ್ಕೆ, ಯಾಕೆ ಅಲ್ಲೇ ನಿಂತ್ಕೊಂಡಿದ್ಯಾ? ಬಾರಮ್ಮ. ನಾನು ನಿನ್ನೆ ನೆನೆಸ್ಕೊಂತಿದ್ದೆ ಇಷ್ಟ್ ದಿನ, ನಮ್ಮಮ್ಮ ಯಾವಾಗ ಬರುತ್ತೋ ನಾನು ನೋಡಕ್ಕೆ ಅಂತಾನ. ಹಾ, ಅಂತೂ ಇಂತೂ ಬಂದ್ಯಲ್ಲ, ಬಾ ಒಳಕ್ಕೆ. ಚೆನ್ನಾಗಿದ್ಯನಮ್ಮ ಮಣಿ, ನೇತ್ರಮ್ಮ? ಹಾ, ಹೆಂಗೋ ಎಲ್ಲ ಸುಸೂತ್ರವಾಗಿ ಎಲ್ಲ ಸಮಾಧಾನ ಆದ್ರು ತಾನೆ? ಹಾ, ಎಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೊಂತ ಇದಾರೆ ತಾನೆ? ಹಾ, ತಿರ್ಗಿ ನನ್ನ ಜಗಳ ಗಿಗಳ ಆಗಿಲ್ಲ ತಾನೆ? ಹಾ, ಚೆನ್ನಾಗಿದ್ಯಾ? ನಿಮ್ಮ ಅತ್ತೆ ನಿನ್ ಗಂಡ ಏನು ಅನ್ಲಿಲ್ವಾ ನಿಮ್ಮ ಅಪ್ಪ ಬಂದಾಗ? ಅಯ್ಯೋ, ಅಂದೇ ಇರ್ತಾರ, ಎಲ್ಲ ಅಂದ್ರು. ಈಗ ಅವ್ರು ಏನು ಅನ್ಬಾರ್ದು, ನಾನು ಆ ತರ ನಡ್ಕೊಂತ ಇದೀನಿ ಕಣಮ್ಮ. ಈಗ ನಮ್ಮ ಅತ್ತೆ ನನ್ನ ಗಂಡ ಎಲ್ರೂ ನನ್ನ ಸಂಪೂರ್ಣ ನಂಬಿದ್ದಾರೆ. ನನ್ ಸೊಸೆ ತುಂಬಾ ಒಳ್ಳೆಯವಳಾಗಿದ್ದಾಳೆ ಅಂತ ಹೇಳಿ ನನ್ನ ಎಲ್ರೂ ಹೊಗಳುತ್ತಾರೆ ಈಗ. ಹೆಂಗೋ ಸದ್ಯ ನಾನು ಹೇಳ್ದಂಗೆ ಎಲ್ಲನ ನಡ್ಕೊಂಡಿದ್ಯಲ್ಲ. ಆದ್ರೆ ಒಂದೇ ಒಂದು ಕಣಮ್ಮ, ಒಂದೇ ಒಂದ್ ಕೆಲಸ ಆಗ್ಲಿಲ್ಲ ನನ್ನಿಂದನ. ಏನೇ ಅದು? ಏನು ಇಲ್ಲ, ಎಲ್ಲರನ್ನೂ ನಂಬಿಸ್ತೆ, ಆದ್ರೆ ಆ ಸೂಜಿ ಸೂಜಿ ಮಾತ್ರ ನಂಬ್ತಾ ಇಲ್ಲ. ಏನೋ ಕಿತಾಪತಿ ಮಾಡಕ್ಕೆ ನಾಟಕ ಮಾಡ್ತಾ ಇದ್ರೆ ಹಂಗೆ ಹಿಂಗೆ ಅಂತಾಳೆ. ಅಲ್ಲ, ನಾನು ಯಾಕೆ ನಾಟಕ ಮಾಡ್ಲಿ ಹೇಳಮ್ಮ? ಅವಳಿಗೆ ಯಾವಾಗ್ಲೂ ಇದೇನೆ. ಅಯ್ಯೋ ಬಿಡಿ, ಅವಳದೇನ್ ಲೆಕ್ಕ, ಇವತ್ತಲ್ಲ ನಾಳೆಗೆ ಮದ್ವೆ ಮಾಡ್ಕೊಂಡು ಹೋಗೋಳ ಅವಳು. ಅವಳು ನಂಬಿರೆಷ್ಟು ಬಿಟ್ರೆಷ್ಟು ಬಿಡು. ನೀನ್ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಆದಷ್ಟು ಬೇಗ ಅವಳನ್ನ ಮನೆಯಿಂದ ಆಚೆ ಹಾಕಕ್ ನೋಡು. ಇದೇನಮ್ಮ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ಸೂಜಿ ನಮ್ಮ ಮನೆಯಿಂದ ಆಚೆ ಹಾಕಿದ್ರೆ ನನ್ನ ಅತ್ತೆ, ನನ್ನ ಗಂಡ, ನಮ್ಮ ಮಾವ ಸುಮ್ಮನೆ ಇರ್ತಾರ? ನನ್ನೇನಿಲ್ಲ, ಪರ್ಮನೆಂಟ್ ಆಗಿ ಮನೆ ಬಿಟ್ಟು ಓಡಿಸ್ಬಿಡ್ತಾರೆ. ಅಯ್ಯೋ, ನೀನೇ ಹಿಂಗ್ ಮಾತಾಡ್ತಾ ಇದೆಯಲ್ಲ, ಏನ್ ತಲೆಗಿಲಿ ಕೆಟ್ಟೈತೆ ನಿನ್ಗೆ? ಅಯ್ಯೋ, ದಡ್ಡಿ ಅಂದ್ರೆ ದಡ್ಡಿ. ನಾನು ಮನೆಯಿಂದ ಆಚೆಗೆ ಹಾಕು ಅಂತಂದ್ರೆ ಅವಳನ್ನ ಇವಾಗಲೇ ಮನೆಯಿಂದ ಆಚೆಗೆ ಹಾಕಮ್ಮ, ಜಗಳ ಮಾಡಿ ಮನೆ ಬಿಟ್ಟು ಕಳಿಸು ಅಂತ ಅಲ್ಲ ನಾನು ಹೇಳ್ತಾ ಇರೋದು. ಮದ್ವೆ ಮಾಡು, ಗಂಡ್ ನೋಡಿ ಆದಷ್ಟು ಬೇಗ ಅವಳು ಮದ್ವೆ ಮಾಡಿದ್ರೆ ಮನೆ ಬಿಟ್ಟು ಹೋಗ್ತಾಳಲ್ಲ. ಮದ್ವೆ ಮಾಡು ಅಂತ ಹೇಳಿದ್ದು ನಾನು. ಮನೆಯಿಂದ ಆಚೆಗೆ ಹಾಕು ಅಂತಂದ್ರೆ ಮನೆಯಿಂದ ಆಚೆಗೆ ಹಾಕು ಅಂತ ಅಲ್ಲ ಅರ್ಥ, ಮದ್ವೆ ಮಾಡಿ ಕಳಿಸು ಗಂಡನ ಮನೆಗೆ ಅಂತಾನ. ಅಯ್ಯೋ, ಅಷ್ಟು ಅರ್ಥ ಆಗಲ್ವೇ ನಿನ್ಗೆ? ಓ, ಹಂಗಂದ? ಅಯ್ಯೋ, ನನ್ಗಂತೂ ಬಾಯಿ ಹೋದಂಗಾಗಿತ್ತು. ಇದೇನಪ್ಪ ಇದು, ಇವಮ್ಮ ಹಿಂಗ್ ಹೇಳ್ತೈತೆ ಮನೆಯಿಂದ ಆಚೆಗೆ ಹಾಕು ಅಂತಾನ ಅಂತಾನ. ನಾನು ಅದೇ ಪ್ರಯತ್ನದಾಗೆ ಇದ್ದೀನಮ್ಮ. ನಮ್ಮ ಅತ್ತಿಗೂ ನನ್ನ ಗಂಡಗೂ ಎಲ್ಲರಿಗೂ ಹೇಳಿದ್ದೀನಿ, ಆದಷ್ಟು ಬೇಗ ಒಂದು ಹುಡುಗನ್ ನೋಡಿ ಮದುವೆ ಮಾಡ್ರಿ, ಸೂಜಿಗೂ ಇನ್ನು ಎಷ್ಟು ವರ್ಷ ಅಂತ ಹೇಳಿ ಇಲ್ಲೇ ಇರ್ತಾಳೆ ಅಂತಾನ. ಗಂಡು ನೋಡ್ಬೇಕಣಮ್ಮ, ಏನ್ ಮಾಡೋದು? ತಲೆನೇ ಕೆಡ್ಸ್ಕೊಂಬಲ್ಲ ನಮ್ಮ ಅತ್ತೆನೂ ನನ್ನ ಗಂಡನು. ನೀನು ಎಲ್ಲನ ಒಂದ್ ನೋಡಮ್ಮ ಗಂಡ, ಅಪ್ಪ ಹಿಂಗೆ ಹೇಳಿಲ್ಲ ಅಂದ್ರೆ ಎಲ್ಲನ ಒಂದ್ ಗಂಡು ನೋಡಿ ಕರ್ಕೊಂಬರಕ್ ಕೇಳು. ಕುಕ್ಕಬ, ಆಮೇಲೆ ಮಾತಾಡೋಣ, ನನಗೂ ಸುಸ್ತಾಗೈತೆ, ನಿಂತ್ಕೊಂಡು ಏಟೊತ್ತಂತಾನೆ ಮಾತಾಡೋಣ. ಕುಕ್ಕಬ. ಸರಿ ಕುಕ್ಕಳಮ್ಮ, ನೀರ್ ಗೀರ್ ಕುಡಿತಿ? ಏನು ಬೇಡ, ನೀರ್ ಬೇಡ, ಏನು ಬೇಡ, ದಾವ್ರೇನಾಗಿಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಕುಡ್ದು ಬಂದೆ. ಕುಕ್ಕ. ಯಾರು ಇಲ್ಲ ಮನೆಗೆ? ಯಾರು ಇಲ್ಲ. ನಮ್ಮ ಅತ್ತೆ ಎಲ್ಲ ಎಮ್ಮೆಗೆ ಹುಲ್ ತರಕ್ ಹೋಗೈತೆ ಸೂಜಿಯಲ್ಲಿ, ಉಪ್ಪಿನಕಾಯಿ ಮಾಡಕ್ ಮಾರ್ ಬರ್ತೀನಿ ಅಂತ ಹೋದ್ಲು. ಅಡಿಗೆ ಮಾಡೋರು ಯಾರು ಇಲ್ಲ ಅಂತ ನಾನು ಇಲ್ಲೇ ಇದ್ದೀನಿ. ನಾನು ಈಗ ಅಡಿಗೆ ಮಾಡಿ ಉಂಡು ಹೋಗ್ಬೇಕು. ಹೆಂಗೋ ನೀನ್ ಬಂದಲ್ಲ ಬಿಡು, ನಾ ಏನು ಹೋಗಲ್ಲ ಇವತ್ತು ಉಪ್ಪಿನಕಾಯಿ ಮಾಡಕ್ಕೆ. ಕುಕ್ಕಳಮ್ಮ, ಕುಕ್ಕ.
ಹ್ಞೂ, ಈಗ ಹೇಳು. ಏ ಮತ್ತೆ ಇನ್ನೇನ್ ಸಮಾಚಾರ? ಅವತ್ತಿಂದನ ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ ತಾನೇ? ಹಾ, ಏನು ತಿರ್ಗೇನ್ ಜಗಳ ಗಿಗಳ ಆಗಿಲ್ಲ ಅಲ್ವಾ? ಅಯ್ಯೋ ಇಲ್ಲ ಕಣಮ್ಮ, ಅದೇ ನಾನು ಯಾರಿಗೋ ಬಡ್ಡಿಗೆ ದುಡ್ಡು ಕೊಟ್ಟಿದ್ನೆ ಅನ್ನಲ್ಲ, ಅದನ್ನ ಇಸ್ಕೊಂಬರೋವರೆಗೂ ಒಂದ್ ಸ್ವಲ್ಪ ಜಗಳ ಕಿರಿಕು ಎಲ್ಲ ಆತು ನಮ್ಮ ಅತ್ತೆ ತಗೋ ಸುಜಿ ತಗೋನು. ಆಮೇಲೆ ಆ ದುಡ್ಡ ಇಸ್ಕೊಂಬಂದ್ ಕೊಟ್ಟೆ, ಆವಾಗಿಂದ ಏನು ಜಗಳ ಇಲ್ಲ, ಎಂಥದ್ದು ಇಲ್ಲ. ಹ್ಮ್, ಚೆನ್ನಾಗಿದ್ದೀವಿ. ಹ್ಮ್, ಹೌದಾ? ಸರಿ ಸರಿ, ಹಿಂಗೆ ಇರು. ಹಿಂಗೆ ಇದ್ರೆ ಎಲ್ಲ ನಾನು ನೀ ಹೇಳ್ದಂಗೆನೆ ಕೇಳ್ತಾರೆ. ಹ್ಮ್, ಒಟ್ನಲ್ಲಿ ಅವ್ರ ಎದುರಿಗೆ ನೀನು ಕೆಟ್ಟಳ ಅನ್ನಂಗೆ ತೋರಿಸ್ಕೋಬೇಡ. ಒಳ್ಳೆಯವಳಪ್ಪ ನಮ್ ನೇತ್ರ ಅಂತನ ಅನ್ನಿಸ್ಬೇಕು ಅವಳಿಗೆ. ಹ್ಮ್, ಅವಳಿಗೆ ಅಹಂಕಾರ ಇಲ್ಲ, ದುರಂಕಾರ ಇಲ್ಲ. ಸಾವುಕಾರ ಮಗಳಾದ್ರೂ ಎಷ್ಟು ವಿನಯವಾಗಿ ಐದಳೆ ಅಮ್ಮಂಗೆ ನಡ್ಕೋಬೇಕು. ಹಿಂಗೆ ಕಣಮ್ಮ ಇರೋದು. ಅಯ್ಯೋ, ನಾನು ಹಂಗೆ ಮುಂಚೆನೇ ಇದ್ದಿದ್ದು, ಆದ್ರೆ ಏನ್ ಮಾಡ್ತೀಯ, ಇವಕ್ಕೆ ಅರ್ಥ ಆಗಿರ್ಲಿಲ್ಲ. ಹಾ, ಸರಿ ಬಿಡು. ಹಾ, ಇವಾಗೆಲ್ಲ ಚೆನ್ನಾಗೈತಲ್ಲ. ನೀನ್ ಸೂಜಿ ದಬ್ಳದ ಮದುವೆ ಮಾಡಿ ಕಳಿಸ್ಬಿಟ್ರೆ ಆಮೇಲೆ ಈ ಉಪ್ಪಿನಕಾಯಿ ಇದಕ್ಕೆ ನಾನೇ ಯಜಮಾನಿ ಆಗ್ಬಿಡ್ತೀನಿ. ಹ್ಮ್, ಹೌದೇನು? ಉಪ್ಪಿನಕಾಯಿ ಚೆನ್ನಾಗಿ ನಡೀತಾ ಆಯ್ತಾ ವ್ಯಾಪಾರ? ಹಾ ಕಣಮು, ಅಯ್ಯೋ ಸಖತ್ ಲಾಭ ಬತ್ತೈತೆ. ಅದಕ್ಕೇನೆ ನಾನು ಒಂದ್ ಮನೆಗಿನ ಕಟ್ಟಣ ಅಂತ ಹೇಳೋಣ ಅಂತ ಅನ್ಕೊಂಡಿದೀನಿ. ಹ್ಞೂ, ಇವಾಗ ಶುರು ಮಾಡಿದ್ರು ಇನ್ನ ಮನೆ ಕಟ್ಟಿ ಮುಗ್ಸೋ ಅಷ್ಟೊತ್ತಿಗೆ ಒಂದ್ ವರ್ಷ ಬೇಕಲ್ಲ. ಹಾ ಅಲ್ವೇ? ಹ್ಞೂ, ಅದು ಸರಿನೇ ತಗ. ಮನೆ ಕಟ್ಟಿಬಿಡ್ರಿ, ಇಲ್ಲ ಅಂದ್ರೆ ಆ ಸೂಜಿ ಮದ್ವೆನ ಹತ್ತಿರ ಮುಂದಿನ ವರ್ಷಕ್ಕೆ ಮಾಡಿವ್ರಂತೆ. ಅಷ್ಟೊತ್ತಿಗೆ ಗಂಡ್ ಗಿಂಡ್ ನೋಡ್ಕೊಂಡು ಆಮೇಲೆ ಒಂದು ಹೊಸ ಮನೆ ಕಟ್ಟಿದ್ರೆ ಚೆನ್ನಾಗಿರುತ್ತೆ. ಹ್ಮ್, ಮೊದಲು ಮನೆ ಕಟ್ರಿ. ನಿನ್ ಗಂಡನು ಟ್ರ್ಯಾಕ್ಟರ್ ದುಡಿತಾನೆ ಹೆಂಗೂನು. ಈಗ ಎಮ್ಮೆಗೆ ಹಾಲು ಹಾಕ್ತಾರೆ, ಅದೆಲ್ಲ ಮನೆ ಖರ್ಚಿಗೆ ಹೋದ್ರೂ ಸೂಜಿ ದುಡಿಯೋದು, ನಿನ್ ಗಂಡ ದುಡಿಯೋದು ಎಲ್ಲ ಉಳಿಯುತ್ತೆ ಅಲ್ವೇ? ಹಾ, ನೀನು ಹೋಗ್ತಾ ಇದೀಯ ತಾನೇ ಉಪ್ಪಿನಕಾಯಿ ಮಾಡಕ್ಕೆ? ಅವಳ ಜೊತೆಗೆ ಯಾವಾಗ್ಲೂ ಇರು ನೀನು. ಹ್ಞೂ, ಸೂಜಿಗೂ ನಂಬಿಸ್ಬೇಕು ನೀನು. ಅಯ್ಯೋ, ಇನ್ನ ಇಂಥ ಅತ್ತಿಗೆ ಬಿಟ್ರೆ ಇಲ್ಲಪ್ಪ ಅಂತ ಅನ್ಬೇಕು ಅವಳು. ಆ ಥರ ನಡ್ಕೋಬೇಕು ನೀನು. ಸರಿ ಆಯ್ತಮ್ಮ, ನೀನ್ ಹೇಳ್ದಂಗೆ ಆಗ್ಲಿ ಬಿಡು. ಹಾ, ಅದ್ ಸರಿ, ಏನ್ ಸಮಾಚಾರ ಮತ್ತೆ? ಕಮಲಿ ಏನಾದ್ರೂ ಊರಿಗೆ ಬಂದಿದ್ಲಾ? ಗಂಡನ ಮನೆಗೆ ಹೋದವಳು? ಅಯ್ಯೋ ಬಂದಿದ್ಲ ಬಿಟ್ಲು. ಅವಳ ಸುದ್ದಿ ಕಟ್ಕೊಂಡು ನಮ್ಗೇನಾಗ್ಬೇಕಾಗೈತಿ? ನಾನು ಅವ್ರ ಸುದ್ದಿನೇ ಎತ್ತಲ್ಲಮ್ಮ. ಹಾ, ಹೆಂಗಾದ್ರೂ ಹಾಳಾಗೋಗ್ಲಿ ಬಿಡು. ಮನೆ ಮದುವೆ ಮಾಡ್ಕೊಂಡು ಹೋಗ್ಯವಳೆ. ಏನೋ ಮಲ್ಲಿ ಏನೋ ಹೇಳ್ತಿದ್ಲು, ಏನೋ ಅವಳೇನೋ ನೋಡಕ್ ಹೋಗಿದ್ರಂತೆ. ಅವ್ರ ಅಮ್ಮನೂ ಅವ್ರ ಅಜ್ಜಿನೂ ಅವ್ರ ತಮ್ಮನೂ ಅವ್ನ ಅಂಗಡಿ ಕೇಳನಲ್ಲ ಅವ್ನ ಕಾಂತಾಂಬನು, ಅವ್ರ ಮೂವರು ಹೋಗಿದ್ರಂತೆ. ಚೆನ್ನಾಗೈದಾರಂತೆ, ತುಂಬಾ ಚೆನ್ನಾಗೈತೆ ಅವ್ರ ಮನೆ. ಎಷ್ಟ್ ಚೆನ್ನಾಗಿ ನೋಡ್ಕೊಂತಾರೆ ಗಂಡ ಅವ್ರ ಮಾವ ಎಲ್ರೂನು ಅಂತ ನಾ ಹೇಳ್ತಾ ಇದ್ರು. ಏನೋ ಮನೆ ಕೆಲಸದವ್ರು ಬೇರೆ ಇದ್ದಾಳಂತೆ ಅವ್ರ ಮನೆಯಾಗೊಬ್ಳು. ಹ್ಮ್, ಮನೆ ಕೆಲಸದವಳೊಬ್ಬಳು ಬೇರೆ ಇಟ್ಕೊಂಡವ್ರ? ಹಾ, ಯಾಕೆ ಇವಳು ಮದ್ವೆಯಾಗ ಹೋಗವಳಲ್ಲ, ಇವಳೇ ಮಾಡೋಳು. ಮನೆ ಕೆಲಸದವಳು ಯಾಕೆ ಇಟ್ಕೊಂಡವ್ರ ಅವರು? ಹಾ, ಅಯ್ಯೋ ಅಯ್ಯೋ, ಏನು ಈ ಸೇಮ್ ಗಿಲ್ಲಕ್ ಸೊಸೆನೆ ಇವಳು? ಸೊಸೆ ಆಗೋದ್ಮೇಲೆ ಎಲ್ಲ ಮನೆ ಕೆಲಸನೂ ಮಾಡ್ಬೇಕಮ್ಮ. ನಾನ್ ಮಾಡ್ತಿಲ್ವೇ ಇಲ್ಲಿ? ಹಾ, ಎಮ್ಮೆ ಕಾಯೋದ್ರಿಂದ ಹಿಡಿದು ಕೂಲಿ ಹೋಗೋದ್ರಿಂದ ಹಿಡಿದು ಉಪ್ಪಿನಕಾಯಿ ಮಾಡೋದು, ಹಾ, ಎಲ್ಲ ಮಾಡ್ತಾ ಇದ್ದೀನಿ ನಾನು. ಆ ಕಮಲಿ ಏನ್ ಬಾರಿ ಇವಳು ಅಮ್ಮಂಗೆ, ಅವ್ರ ಯಾಕೆ ಮನೆ ಕೆಲಸದವಳು ಇಟ್ಕೊಂಡವ್ರಿ? ಹಾ, ಅಲ್ಲ ಕಣಮ್ಮ, ಅವ್ರ ಅತ್ಗೂ ಮಾವುಗೂ ಏನ್ ಒಂದೀಟು ಬುದ್ಧಿ ಇಲ್ವೇ? ಸೊಸೆ ಬಂದವಳೆ, ಅವಳೆ ಮೈ ಬಗ್ಸಿ ಮಾಡ್ತಾಳ ಅವಳೇನೆ. ಮನೆ ಕೆಲಸದೊಳಗೆ ಸಂಬಳ ಕೊಟ್ಟು ಊಟ ಕೊಟ್ಟು ಯಾಕೆ ಇಕ್ಕಿಬೇಕು? ಅಯ್ಯಯ್ಯ, ಅವಕ್ಕೇನ್ ಬುದ್ಧಿದ್ದಿ ಐತಾ ಇಲ್ವಪ್ಪ? ಹಾ, ಹೇಳತ್ತ, ಏನೋ ದುಡ್ಡು ಹೆಚ್ಚಾಗೈತ ಅವ್ರಿಗೆ?
ಓ, ನೀನ್ ಅದಕ್ಕೆ ಯಾಕೆ ಹಿಂಗ್ ಸಿಟ್ ಮಾಡ್ಕೊಂತ ಇದ್ಯಾ? ಅವ್ರ ಮನೆ ಕೆಲಸದಳಿಕೆಣ್ಣೆ ನೀನ್ ಯಾಕಮ್ಮ ಹಿಂಗೆ ಸಿಟ್ ಮಾಡ್ಕೊಂತ ಇದ್ಯಾ? ಅವ್ರ ದುಡ್ಡು ಅವ್ರ ಕಾಸು ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಲಿ ಬಿಡು, ನೀನ್ ಯಾಕೆ ಇದ್ ಮಾಡ್ಕೊಂತೀಯ ಅದಕ್ಕೆ? ಹಾ, ಅದಕ್ಕಲ್ಲಮ್ಮ, ಅಲ್ಲ, ಆ ಕಮ್ಲಿ ತಿರ್ಕೊಂಡ್ ತಿಂತಿದ್ದಾಳು. ನಮಗೆಲ್ಲರೂ ಮೋಸ ಮಾಡಿ ಬಂದಿರೋಳು ಅವಳು. ಅವಳು ಇವತ್ತು ಗಂಡನ ಮನೆಗೆ ಹೋಗಿ ಮನೆ ಕೆಲಸದೊಳ್ಳಿಕೊಂಡು ಮಹಾರಾಣಿ ತರ ಇದ್ರೆ ನನಗೆ ಸಿಟ್ ಬರ್ದಂಗಿರುತ್ತಾ? ಚಿಕ್ಕ ವಯಸ್ಸಿಂದ ನಾನ್ ಮಹಾರಾಣಿ ತರ ಇದ್ದೆ, ಮದ್ವೆ ಆಗಿ ಬಂದ್ಮೇಲೆ ತಿರ್ಕಿ ತಿರ್ಬೋಕಿ ಆಗಿದ್ದೀನಿ ಈ ಮನೆಗೆ. ಅಂತದ್ರಾಗೆ ಇಷ್ಟ್ ದಿನನ ತಿರ್ಕೊಂಡ್ ತಿಂತಿದ್ದಾಳ ಆ ಕಮಲಿ ಇವತ್ತು ಮಹಾರಾಣಿ ತರನ ಯಜಮಾನ್ಕೆ ನಡೆಸ್ತಾ ಇದ್ದಾಳೆ ಅಂತ ಕೇಳಿದ್ರೆ ಯಾರಿಗೆ ತಾನೇ ಸಿಟ್ಟು ಬರಲ್ಲ ಹೇಳು? ಹಾ, ಅಲ್ಲ, ಕಾಲೇಜ್ನಾಗಿದ್ದಾಗ ಎಲ್ಲೆಲ್ಲೂ 1 ರೂಪಾಯಿ ಖರ್ಚು ಮಾಡ್ತಿರ್ಲಿಲ್ಲ, ಯಾತನ ತಿಂಬಕ್ಕೂ ನಾನೇ ಕೊಡಿಸ್ತಿದ್ದೆ ಅವಳಿಗೆ. ಹಾ, ಇವತ್ ನೋಡು, ನನ್ನ ಮುಂದೆ ಅವಳು ಹೆಂಗ್ ಮೆರೀತಾ ಇದ್ದಾಳೆ. ನನಗಂತೂ ಇದನ್ ಕೇಳಿನೇ ಸಹಿಸ್ಕೊಂಬಕ್ ಆಗ್ತಿಲ್ಲ. ಥೂ, ಏನ್ ನನ್ನ ಹಣೆ ಬರನೋ ಏನ್ ಕತ್ತಿಯೋ, ನನ್ನ ಹಣೆ ಬರ ಯಾವಾಗ ಬದಲಾಗುತ್ತೋ ಏನೋ ದೇವ್ರೇ. ಹೋಗ್ಲಿ ಬಿಡಮ್ಮ ನೇತ್ರಮ್ಮ, ಏನ್ ಮಾಡಕ್ಕಾಗುತ್ತೆ? ನಿನ್ನ ಹಣೆ ಬರ ಸರಿ ಇಲ್ಲ. ಹಾ, ಅದಕ್ಕೆ ಇಂಥ ಸ್ಥಿತಿ ಬಂದ್ಬಿಟ್ಟೈತೆ. ನಿನಗೂನು ಒಳ್ಳೆ ಟೈಮ್ ಬಂದೇ ಬರುತ್ತೆ, ನೀನೇನ್ ಬೇಜಾರ್ ಮಾಡ್ಕೋಬೇಡ, ಸುಮ್ಮನಿರು. ಅವಳಿಗೂನು ಕೆಟ್ಟ ಕಾಲ ಅಂಬೋದು ಬರುತ್ತೆ. ಈಗಿನ ಹೋಗ್ಯವಳಲ್ಲ, ಹಾ, ಇನ್ ಮುಂದಕ್ಕಿರೋದು ಅತ್ತೆ ನಾದ್ನಿ ಇದಾರಲ್ಲ ಇಬ್ರುನು ಸರಿಯಾಗಿ ಗೈ ಅನ್ನಿಸ್ತಾರ, ಸುಮ್ಮನಿರು. ಅಲ್ಲ, ಯಾವ್ದಕ್ಕೂ ನಾನು ಒಂದ್ಸಲ ಅವ್ರ ಊರ್ಗ್ ಹೋಗಿ ನೋಡ್ಬೇಕು ಅವಳು ಹೆಂಗಿದ್ದಾಳೆ ಅಲ್ಲಿ ಮನೆಯಾಗೆ ಅಂತಾನ. ಹ್ಮ್, ಹೋಗಿ ಹೆಂಗೋ ರಾಣಿ ಇರೋರು ಅದೇ ಅಲ್ವಾ, ರಾಣಿನ್ ಮಾತಾಡ್ಸಕ್ಕಂತ ಹೋಗಿ ಆ ಕಮಲಿನೂ ನೋಡ್ಕೊಂಬರ್ತೀನಿ. ಹ್ಮ್, ಹೆಂಗಿದ್ದಾಳೆ ಗಂಡನ ಮನೆಗೆ ಅಂತಾನ. ನನಗೆ ನೀನ್ ಹೇಳ್ದಾಗಿಂದನ ಹೊಟ್ಟೆಗೆ ತರ ಎಲ್ಲ ಬೆಂಕಿ ಎತ್ಕೊಂಡಂಗ ಆಗ್ತೈತಿ. ಅಯ್ಯೋ, ನೀನ್ ಯಾಕಮ್ಮ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂತೀಯ? ಅವಳು ಚೆನ್ನಾಗಿದ್ರೆ ಬಿಡು, ನೀನ್ ಮುಂದೆ ಅವಳಿಗಿಂತನ ಚೆನ್ನಾಗೇ ಇರ್ತೀಯ. ಹಾ, ಏನೋ ಇವಾಗ ಚೆನ್ನಾಗಿದ್ದಾಳೆ ಅವಳು, ಮುಂದಕ್ಕೆ ಹೋಗ್ತಾ ಹೋಗ್ತಾ ಹಿಂಗೆ ಇರ್ತಾರೆ ಅಂತ ಯಾರಿಗ್ ಗೊತ್ತು? ಹಾ, ಎಲ್ಲ ಕಳ್ಕೊಂಡು ಬೀದಿಗೆ ಬಿದ್ರು ಬಿರ್ಬೋದು. ನೀವಿನ್ನೇನು ಇನ್ಮೇಲೆ ಚೆನ್ನಾಗ್ ಆಗ್ತೀರಾ. ಇನ್ನೇನು ಉಪ್ಪಿನಕಾಯಿನೂ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಿನ್ ಗಂಡನ ಟ್ಯಾಕ್ಟ್ರಿನೂ ಚೆನ್ನಾಗಿ ದುಡಿತಾ ಇದ್ದಾನೆ. ಹಾ, ಇನ್ನೇನ್ ನೀವು ಚೆನ್ನಾಗ್ ಆಗ್ತೀರಾ ಬಿಡ್ರಿ. ಅಯ್ಯೋ, ಏನ್ ಚೆನ್ನಾಗ್ ಆಗ್ತೀನೋ ಏನೋ, ಅದು ಯಾವಾಗ ಅಂತ ಗಳಿಗೆ ಬರುತ್ತೋ ಏನೋ. ಹಾ, ಅದನ್ನ ನಾನು ಮದ್ವೆ ಆಗಿ ಬಂದಾಗಿಂದನ ಆದಷ್ಟು ಬೇಗ ನಾವು ಶ್ರೀಮಂತರಾಗಿ ಹೊಸ ಮನೆಗಿರಂಗ್ ಮಾಡಪ್ಪ ಅಂತ ದೇವ್ರನ್ನ ಕೇಳ್ಕೊಂತಾ ಇದೀನಿ. ಆ ದೇವ್ರು ನನ್ ಕಡೆಗೆ ತಿರ್ಗೂ ನೋಡ್ತಾ ಇಲ್ಲ ಅನ್ಸುತ್ತೆ. ಹಾ, ಒಂದ್ರಿಂದ ಒಂದ್ ಒಂದ್ರಿಂದ ಒಂದ್ ಸಮಸ್ಯೆನೇ ಬರ್ತಾ ಇದಾವೆ. ಇನ್ ಯಾವಾಗ ನಾವು ಸಾವ್ಕಾರ ಆಗ್ತೀವೋ ಏನ್ ಕತ್ತೀಯ? ಹಾ, ತಿರ್ಕೊಂಡ್ ಕಾಣಿಸು ಅನ್ಸುತ್ತೆ ನಮ್ದು. ಹೋಗ್ಲಿ ಬಿಡು, ನಿಮಗೂ ಒಳ್ಳೆ ಕಾಲ ಬಂದೇ ಬರುತ್ತೆ. ಹಾ, ಬೇಜಾರ್ ಮಾಡ್ಕೋಬೇಡ. ತಗ, ಇದ್ರಾಗೆ ಹಣ್ಣು ಆಮೇಲೆ ಕರ್ಜಿಕಾಯಿ ಮಾಡಿಸಿದ್ದೆ, ಗುಲಾಬಿನೂ ಮಲ್ಲಿನೂ ಮಾಡಿದ್ರು, ಕರ್ಜಿಕಾಯಿ ತಕೊಂಬಂದಿದೀನಿ, ತಗೊಂಡೋಗು. ಅದು ಯಾವಾಗ ಬರುತ್ತೋ ಏನ್ ಕತ್ತೀಯ? ಹ್ಮ್. ಓ, ಏನ್ ನೇತ್ರ, ನಿಮ್ಮಮ್ಮ ಯಾವಾಗ್ಲೂ ಬಂದ್ಬಿಟ್ಟೈತೆ? ಹಾ, ಯಾವಾಗ ಬಂದಮ್ಮ ಕಣಮ್ಮ? ಚೆನ್ನಾಗಿದ್ದೀರೇನಮ್ಮ? ನಾವು ಕಣಕ್ಕ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಹಾ, ಎಲ್ಲಿ ಅಣ್ಣ ಎಲ್ಗೋತು? ಚೆನ್ನಾಗೈತಾ? ಕಾಲ್ ನೋವು ಕಾಲ್ ನೋವು ಅಂತಿತ್ತು, ಇವಾಗ ವಾಸಿನಾ? ಹ್ಞೂನಮ್ಮ, ಇವಾಗ ಒಂದಿಟ್ಟು ಪರವಾಗಿಲ್ಲ. ಈ ಎಮ್ಮೆ ಹೊಡ್ಕೊಂಡು ಹೋಗೈತೆ, ನಾನು ಒಂದಿಟ್ಟು ಹುಲ್ ಕೊಯ್ಕೆ ಬಂದೆ ರಾತ್ರಿ ಕಾಕಕ್ಕೆ ಅಂತಾನ. ಹಾ ನೇತ್ರ, ನಿಮ್ಮ ಅಮ್ಮಗೆ ಉಂಬಕ್ ಪಂಬಕ್ ಇಕ್ಕಕ್ಕಿಲ್ಲೇನಮ್ಮ? ಬಂದಾಗಿಂದ ಏನ್ ಸುಮ್ಮ ಕುಕ್ಕೊಂಡು ತಾಯಿ ಮಗಳು ಮಾತಾಡ್ಕೊಂಡು ಕುಕ್ಕೊಂಡಿದ್ದೀರೋ? ಹಾ, ಉಮ್ಮಕ್ ಇಕ್ಕಿದೆ ಇಲ್ವಾ? ಇನ್ನ ಇಲ್ಲ ಕಣತೆ. ಅಯ್ಯೋ, ನಮ್ಮ ಅಮ್ಮ ಬಂದ್ ಖುಷಿಗೆ ನನಗೆ ಉಮ್ಮಕ್ ಇಕ್ಕಕ್ಕೆ ನೆನಪೇ ಆಗ್ಲಿಲ್ಲ. ಹಾ ಬಿಡು, ಬಿಸಿ ಬಿಸಿದ ಅಡ್ಗೆ ಮಾಡ್ತೀನಿ, ಇವಾಗ ಉಮ್ತೈತಿ, ಇನ್ನೇನ್ ತಂಗ್ಳೋದಿಕ್ಕನ. ಹಾ ಅಲ್ವೇನಮ್ಮ? ಮಾಡ್ತೀನಿ ಇವಾಗ, ಉಂಬಿ ಅಂತೀರು. ಹ್ಞೂ, ಪರವಾಗಿಲ್ಲ, ನಿಧಾನಕ್ಕೆ ಮಾಡಮ್ಮ ಮಣಿ. ಹಾ.
ಒಬ್ಬಟ್ಟೆ ಮಾಡ್ತೀನಿ ಬಿಡು. ಇನ್ ಯಾಕೆ ಬ್ಯಾರೆ ಅಡ್ಗೆ ಮಾಡೋಣ ಅಲ್ವೇನತ್ತೆ? ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟಿನ ಸಾರು ಆಗುತ್ತೆ, ಒಂದಿಟ್ಟು ಪಲ್ಯ ಹಪ್ಳ ಕರ್ದ್ ಬಿಡ್ತೀನಿ. ಹ್ಞೂ ಸರಿ ಮಾಡಗಮ್ಮ, ಒಬ್ಬಟ್ಟೆ ಮಾಡು. ಯಾಕನ ತರ್ಬೇಕೇನ್ ಬೆಳಕಾಳು ಬೆಲ್ಲ? ಅಯ್ಯೋ ಇಲ್ಲತ್ತೆ, ನೀನು ದುಡ್ಡು ಕೊಟ್ಟಿದ್ದಲ್ಲ ತರಕಾರಿ ತರಕ್ಕೆ, ಅಂಗಡಿ ಸಾಮಾನ್ ತರಕ್ಕೆ ಅಂತಾನ, ಅದ್ರಾಗೆ ಎಲ್ಲ ತಂದಿದ್ದೀನಲ್ಲ, ಎಲ್ಲ ಐತೆ. ಏನು ಬೇಡ ಬಿಡ್ರಿ. ಸರಿ ನಮ್ಮ ಹಂಗಾದ್ರೆ ಹೋಗು, ಬೆಳಕಾಳ ಬೇಯಕ್ಕೆ ಇಕ್ಕೋಗು. ಬಾರಕ್ಕ ಕುಕ್ಕ ಬಾ, ಹೊಲ್ತಕ್ ಹೋಗಿ ಸುಸ್ತಾಗಿ ಬಂದಿದ್ಯಾ, ಬಾ ಕುಕ್ಕ. ನೇನಕ್ಕ ನನ್ ಮಗಳು ಇವಾಗ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾಳ. ಮದ್ದೆ ನಂಗೇನ್ ಆಟ ಗೀಟ ಮಾಡಲ್ಲ ಅಲ್ವೇ? ಇಲ್ಲಮ್ಮ, ನಿನ್ ಮಗಳಿಗೆ ನಿನ್ ಗಂಡ ಕರ್ಕೊಂಬಂದ್ ಬಿಟ್ಟಾಗಿಂದ ನಾ ಒಳ್ಳೆ ಬುದ್ಧಿ ಬಂದೈತೆ. ಕೊಟ್ಟಿರೋ ಸಾಲದ ದುಡ್ಡನ್ನು ವಾಪಸ್ ತಂದ್ಕೊಟ್ಲು. ಹೆಂಗೋ ಇವಾಗ 10 ರೂಪಾಯಿ ದುಡ್ಡಿದ್ರು ನನ್ನ ಕೈಗೆ ಕೊಡ್ತಾಳೆ. ತಾಳತೆ ನೀನೇ ಕ್ಯಾನ್ ಅಂತ ತೆಗಿದ್ರೆ ಖರ್ಚು ಮಾಡ್ಬಿಡ್ತೀನಿ ಅಂತಾನ. ತುಂಬಾ ಬುದ್ಧಿ ಬಂದೈತಮ್ಮ. ಹ್ಞೂ ಮತ್ತೀಗ ಅಯ್ಯೋ ಹಂಗೇನೆ, ಅವಳೊಂದಿಟ್ಟು ಆಟ ಮಾರಿ ಅಲ್ಲ, ಅದಕ್ಕೆ ಆ ಥರ ಆಡ್ತಿದ್ಲ ಅಷ್ಟೇನೆ. ನೀವು ಅದನ್ನೇ ದೊಡ್ಡದ್ ಮಾಡ್ಬಿಡ್ತಿದ್ರಿ. ನಾನು ಹೇಳ್ ಕಳ್ಸಿದೀನಿ, ಹಂಗಲ್ಲ ಕಣಮ್ಮ ಹಿಂಗಲ್ಲ ಅಂತನ ಹೇಳಿ ಕಳಿಸ್ತೆ. ಅದಕ್ಕೇನೆ ನನ್ನ ಮಾತು ಕೇಳಿ ಇವಾಗ ಒಂದ್ ಸ್ವಲ್ಪ ಸಮಾಧಾನದಿಂದ ಇದ್ದಾಳೆ. ನೀವು ದಡ್ಡರಾಗಿ ಹಂಗೆಲ್ಲ ನಾ ಮನೆ ಬಿಟ್ಟು ಕಳಿಸ್ಬಾರ್ದು. ಮಗ ಏನಾನ ಹೆಂಡ್ತಿನ ಒಯ್ದ್ರೆ ನೀವು ಬೈದು ಬುದ್ಧಿ ಹೇಳ್ಬೇಕು, ಹೆಂಡ್ತಿನ ಹಂಗೆಲ್ಲ ಕೈ ಮಾಡಬಾರ್ದಪ್ಪ ಅಂತಾನ. ಆಯ್ತು ಹೇಳಮ್ಮ. ಇವಳು ಒಂದಿಟ್ಟು ಸಮಾಧಾನದಂಗಿದ್ರೆ ನಾವು ಹೇಳ್ಬೋದಮ್ಮ. ಮಿತಿ ಮೀರಿ ಮಾತಾಡಿರಿ ನಮಿಗೂ ಸಿಟ್ಟು ಬರುತ್ತೆ. ಬಿಡು, ಇವಾಗ ಆಗಿರೋ ವಿಷಯ ಯಾಕೆ? <laughs> ಅದು ಸರಿನೇ ತಗ. ಹೆಂಗ ಇವಾಗ ಎಲ್ಲ ಚೆನ್ನಾಗಾಗಿತ್ತಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.